Praise the Lord. Jesus my life M S ಚಾನಲನ್ನು ನೋಡುತ್ತಿರುವಂತಹ ನನ್ನೆಲ್ಲ ಆತ್ಮಿಕ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸ್ಪಷ್ಟವಾಗಿ ನೀಡುತ್ತಿದ್ದೇನೆ, ಹಾಗೆ ಬಹಳ ನೋವಿನಿಂದ ಕೂಡ ನಾನು ನೀಡುತ್ತಿದ್ದೇನೆ. ಕ್ರಿಸ್ಮಸ್ ಬರುವಾಗ, ಕ್ರಿಸ್ಮಸ್ ಅಲ್ಲ, ಡಿಸೆಂಬರ್ ಬಂದಾಗ ಪ್ರತಿಯೊಂದು ಪಟ್ಟಣ, ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಸಮುದಾಯದಲ್ಲಿ, ಪ್ರತಿಯೊಂದು ಚರ್ಚಿನಲ್ಲಿ ಕ್ರಿಸ್ಮಸ್ ತಾತನ ವೇಷ ಅಂದರೆ ಸಂತ ಕ್ಲಾಸ್ನಂತೆ ವೇಷ ಧರಿಸುತ್ತಾರೆ. ಸಂತ ಕ್ಲಾಸ್ ವೇಷಭೂಷಣದ ಉಡುಪಿನೊಂದಿಗೆ ಪ್ರಾರಂಭವಾಗುತ್ತದೆ. ಪ್ರತಿ ಸಾರಿ ಮಾತನಾಡಿದಂತೆ ಸಂತ ಅವರ ಕುರಿತು ಯಾವಾಗಲೂ ಹೇಳುವಂತೆ ಸಂತ ಯಾರು ಮತ್ತು ಎಲ್ಲಿದ್ದರು, ಅವರು ಏನು ಮಾಡುತ್ತಿದ್ದರು ಎಂಬುದರ ಕುರಿತು ಮಾತನಾಡುತ್ತಿದ್ದೆವು. ಆದರೆ ಇದು ಆ ರೀತಿಯ ವಿಡಿಯೋ ಅಲ್ಲ. ಆದರೆ ಬಹಳ ಮುಖ್ಯವಾದ ವಿಷಯಗಳೊಂದಿಗೆ ಸಂತನ ವೇಷಭೂಷಣದ ಉದ್ದೇಶವೇನು, ಅವರು ಏನು ಮಾಡುತ್ತಿದ್ದರು, ಆಧುನಿಕ ಸಂತ ಕ್ಲಾಸ್, ಪ್ರಸ್ತುತ ಸಂತ, ಎಲ್ಲರೂ ವೇಷಭೂಷಣದ ಬಗ್ಗೆ ಮಾತನಾಡುತ್ತಿದ್ದಾರೆ. ತಿಳಿಯಬೇಕು ಈ ಸಂತ ನಿಕೋಲಸ್ ಯಾರು ಅಂದರೆ ಒಂದೇ ಪದದಲ್ಲಿ ಹೇಳುತ್ತಿದ್ದೇನೆ, ನಿಜವಾದ ಸೈಂಟ್ ನಿಕೋಲಸ್ ಟರ್ಕಿಯ ಲೈಸಿಯಾದಲ್ಲಿರುವ ಮೈರಾ ಪ್ರದೇಶ ನಾಲ್ಕನೇ ಶತಮಾನಕ್ಕೆ ಸೇರಿದ ಕ್ರಿಶ್ಚಿಯನ್ ಬಿಷಪ್ ಅವರು. ಅವರು ಒಬ್ಬ ವಿಶ್ವಾಸಿ, ಅವರು ಒಬ್ಬ ಶ್ರೀಮಂತ ವ್ಯಕ್ತಿ, ಒಬ್ಬ ಧರ್ಮನಿಷ್ಠ ಕ್ರಿಶ್ಚಿಯನ್ ಕುಟುಂಬದಲ್ಲಿ ಜನಿಸಿದವರು. ಬಡವರನ್ನು ಆರೈಕೆ ಮಾಡುವುದು ಹಾಗೆ ಯೇಸು ಕ್ರಿಸ್ತನ ಬೋಧನೆಗಳನ್ನು ಅನುಸರಿಸಿದರು. ಅವರು ತಮ್ಮ ಆಸ್ತಿಯನ್ನು ಮಾರಿ ಎಲ್ಲರಿಗೂ ಬೋಧನೆಗಳನ್ನು ಹರಡಲು ಪ್ರಾರಂಭಿಸಿದರು. ಅಗತ್ಯವಿರುವವರಿಗೆ ಸಂಪತ್ತನ್ನು, ಅಗತ್ಯದಲ್ಲಿರುವವರಿಗೆ ಸಹಾಯವನ್ನು ಹಂಚಿದರು, ಕಷ್ಟದಲ್ಲಿರುವವರಿಗೂ ಸಹ ಹಂಚಿದರು. ಅಂತಹ ಒಬ್ಬ ಬಿಷಪ್ ಬಗ್ಗೆ ಕುರಿತು, ಒಂದು ಅದ್ಭುತ ಸೇವಕನ ಕುರಿತು, ಅಂತಹ ಒಳ್ಳೆಯ ವ್ಯಕ್ತಿಯ ಕುರಿತು, ಅಂತಹ ಒಳ್ಳೆಯ ವ್ಯಕ್ತಿತ್ವವನ್ನು ಜೋಕರ್ ಆಗಿ ಬದಲಾಯಿಸಿದರು. ಪ್ರತಿ ಸಾರಿ ಡಿಸೆಂಬರಿನಲ್ಲಿ ಆತನ ವೇಷ ಎಂಬುದು ಅವಶ್ಯಕತೆಯ, ಆತನು ಕ್ರಿಸ್ಮಸ್ನಲ್ಲಿ ಅವಶ್ಯಕತೆಯ. ನಿಕೋಲಸ್ ವೇಷವನ್ನು ಹಾಕಿ ಏನು ಮಾಡುತ್ತಿದ್ದೀರಾ? ಸರಿ, ಒಳ್ಳೆಯವರ ಕುರಿತು ನೆನಪು ಮಾಡಿಕೊಳ್ಳುವುದು ಒಳ್ಳೆಯದೇ ಎಂದುಕೊಳ್ಳಬಹುದು. ನಿಕೋಲಸ್ ವೇಷವನ್ನು ಹಾಕಿ ಏನು ಮಾಡುತ್ತಿದ್ದೀರಾ? ಏನನ್ನು ಕಲಿಸುತ್ತಿದ್ದೀರಾ? ನಿಕೋಲಸ್ ಅವರ ಕುರಿತು ನಾನು ನಾಲ್ಕು ವಿಷಯಗಳನ್ನು, ನಾಲ್ಕು ವ್ಯತ್ಯಾಸಗಳನ್ನು, ಆಗ ಇದ್ದಂತಹ ವ್ಯಕ್ತಿ ಈಗ ಇದ್ದಂತಹ ವ್ಯಕ್ತಿಗೆ ಇರುವಂತಹ ವ್ಯತ್ಯಾಸವನ್ನು ಕೇವಲ ನಾಲ್ಕು ವಿಷಯವನ್ನು ಮಾತ್ರ ಹೇಳುತ್ತೇನೆ. ಮೊದಲನೆಯದು, ಸೈಂಟ್ ನಿಕೋಲಸ್ ರಹಸ್ಯವಾಗಿ ದಾನ ಮಾಡುತ್ತಿದ್ದರು, ತ್ಯಾಗ ಮಾಡುತ್ತಿದ್ದರು, ತನ್ನ ಆಸ್ತಿಯನ್ನು ಮಾರಿ ಹಂಚುತ್ತಿದ್ದರು. ಹಾಗೆ ರಹಸ್ಯವಾಗಿ ಮಾಡುವಂತಹ ದಾನಕ್ಕೆ ಪ್ರಸಿದ್ಧಿಗೆ ಸೇರಿದವರು. ಮೂರು ಮಂದಿ ಬಾಲಕಿಯರನ್ನು ಬಲವಂತವಾಗಿ ವ್ಯಭಿಚಾರದ ಕೂಪದಿಂದ ರಕ್ಷಿಸಿದವರು. ಅವರು ಕಷ್ಟದಲ್ಲಿ ಬಾಧೆಗಳಲ್ಲಿ ಇದ್ದಾಗ ಕಿಟಕಿಯ ಮುಖಾಂತರ ಬಂಗಾರದ ಚೀಲಗಳನ್ನು ಮೂರು ದಿನ ರಾತ್ರಿ ಕಿಟಕಿಯ ಮೂಲಕ ಹಾಕಿ ಅವರಿಗೆ ಸಹಾಯ ಮಾಡಿದವರು. ತಂದೆಯು ಅವರ ವರದಕ್ಷಿಣೆಯನ್ನು ನೀಡಿ ವಿವಾಹ ಮಾಡಲು ಅವರಿಗೆ ತಿಳಿಯದೆ ಸಹಾಯ ಮಾಡಿದರು. ಮೋಸದ ನೇಣಿಗೆ ಕುಣಿಯಿಂದ ಮರಣದ ಶಿಕ್ಷೆಯಿಂದ ಮೂರು ಮಂದಿ ಯುವಕರನ್ನು ರಕ್ಷಿಸಿದರು. ಮೈರಾ ಪ್ರಾಂತ್ಯಕ್ಕೆ ಬಿಷಪ್ಪರಾಗಿ ತನ್ನ ಪದವಿಯ ಕಾಲದಲ್ಲಿ ಹಸಿವಿನಿಂದ ಇರುವವರಿಗೆ ಆಹಾರವನ್ನು ನೀಡಿ, ಬರಗಾಲದಲ್ಲಿ ಇರುವವರಿಗೆ ಬೆಂಬಲ ನೀಡಿದರು. ಆಹಾರಗಳನ್ನು ಕಳುಹಿಸುತ್ತಿದ್ದರು, ಬಹುಮಾನಗಳನ್ನು ಕಳುಹಿಸುತ್ತಿದ್ದರು, ದವಸ ಧಾನ್ಯಗಳನ್ನು ಸಹ ಎಲ್ಲರಿಗೂ ನೀಡುತ್ತಿದ್ದರು. ಆ ನಗರದಲ್ಲಿ ಕಡಿಮೆ ಸುಂಕವನ್ನು ವಸೂಲಿ ಮಾಡುತ್ತಿದ್ದರು. ಬಡವರಿಗೋಸ್ಕರ ಶ್ರದ್ಧೆ ತೋರಿಸುವುದಕ್ಕೆ ಅನೇಕವಾದ ಸಂಸ್ಥೆಗಳನ್ನು ಸ್ಥಾಪಿಸಿದರು.
ಬಡವರಿಗೆ ಮನೆಯನ್ನು ಕಟ್ಟಿಸಿದರು, ಹಾಸ್ಟೆಲ್ಗಳು, ಆಸ್ಪತ್ರೆಗಳು ಕಟ್ಟಿಸಿ ಇಂತಹ ಒಳ್ಳೆ ಕೆಲಸವನ್ನು ಮಾಡಿ ಶ್ರೇಷ್ಠ ವಿಶ್ವಾಸಿಯಾಗಿ ದೇವರ ಸೇವಕನಾಗಿ ಆ ನಿಕೋಲಸ್ ನಿಂತರು. ಅಂತಹ ವ್ಯಕ್ತಿಯನ್ನು ಹೇಗೆ ತೋರಿಸುತ್ತಿದ್ದೀರಾ? ಅಂತಹ ವ್ಯಕ್ತಿಯ ಕುರಿತು ಒಳ್ಳೆಯದನ್ನು ಯಾರು ಮಾತನಾಡುತ್ತಿದ್ದಾರೆ? ಅದನ್ನು ಹಾಸ್ಯವಾಗಿ ಪರಿವರ್ತಿಸಿ ಕಾಟನ್ ಗೊಂಬೆಗಳಾಗಿ ಬದಲಾಯಿಸುತ್ತಿದ್ದಾರೆ. ರಹಸ್ಯವಾಗಿ ಆತನು ಕೊಟ್ಟಂಥ ಬಹುಮಾನಗಳು, ಆತನು ಮಾಡಿದ ಸಹಾಯ, ತ್ಯಾಗ, ಬಹುಮಾನಗಳು ಕಣ್ಣೀರನ್ನು ಒರೆಸುವಂತಹ ಕಾರ್ಯಗಳು, ಅವು ನಗಿಸುವಂತಹ ಕಾಮಿಡಿ ಕಾರ್ಟನ್ಗಳು ಅಲ್ಲ. ಇನ್ನು ಎರಡನೆಯ ವಿಷಯವೇನೆಂದರೆ, ನಿಮಗೆ ತಿಳಿಯದೇ ಇರುವಂತಹ ಎರಡನೇ ವಿಷಯವನ್ನು ಹೇಳುತ್ತಿದ್ದೇನೆ. ಅನೀತಿಗೆ ಎದುರಾಗಿ ಧೈರ್ಯವಾಗಿ ಹೋರಾಡಿದವರು ನಿಕೋಲಸ್. ದೇವರ ಒಂದು ಸಿದ್ಧಾಂತವನ್ನು, ಸಂಘಗಳನ್ನು ಕಟ್ಟುವುದಕ್ಕೆ ಅದ್ಭುತವಾದ ಸೇವೆಯನ್ನು ಮಾಡಿದ್ದಕ್ಕೆ ಪ್ರಸಿದ್ಧಿ ಹೊಂದಿದವರು ಈತನು. ಡಯೋಕ್ಲಿಟಿಯನ್ ಎಂಬ ಚಕ್ರವರ್ತಿ ಇದ್ದಾಗ ಈ ನಿಕೋಲಸ್ ಸಹ ಹಿಂಸಿಸಲ್ಪಟ್ಟರು ಮತ್ತು ಜೈಲಿಗೆ ಹಾಕಲಾಯಿತು. ಆದರೆ the great Constantine ಅಧಿಕಾರಕ್ಕೆ ಬಂದ ನಂತರ ನಿಕೋಲಸ್ ಅವರನ್ನು ಬಿಡುಗಡೆ ಮಾಡಲಾಯಿತು. ನಿಕೋಲಸ್ ಅಷ್ಟೇ ಅಲ್ಲ, ಅವರ ಅನುಯಾಯಿಗಳೂ ಇದ್ದರು. ಆತನ ಶಿಷ್ಯರು, ಆತನ ಪ್ರಯಾಣಿಕರು, ಆತನ ಮಕ್ಕಳು ಜೈಲಿಗೆ ಹಾಕಲಾಯಿತು. ಅವರು ದೇವರ ಪರವಾಗಿ ನಿಂತರು. ಅಲ್ಲದೆ ಅವರು ಬಡವರನ್ನು ಪೋಷಣೆ ಮಾಡಿದರು. ಅಂತಹ ನಂಬಿಕೆಯಿಂದ ಸಕ್ರಿಯವಾಗಿ ಸೇವೆ ಸಲ್ಲಿಸಿದವರು ನಿಕೋಲಸ್. ಅಂತಹ ವ್ಯಕ್ತಿಯನ್ನು ಬಿಟ್ಟು ಬಿಟ್ಟರು. ಇನ್ನು ಮೂರನೆಯ ವಿಷಯ, ನಿಕೋಲಸ್ ಒಬ್ಬ ಬಿಷಪ್, ಆತನು ದೇವರ ಸೇವಕ. ಅವರು ಚರ್ಚ್ನಲ್ಲಿ ಬಿಷಪ್ ಆಗಿಯೂ ಸೇವೆ ಸಲ್ಲಿಸಿದರು. ಈತನು ಅನೇಕರಿಗೆ ಸುವಾರ್ತೆಯನ್ನು ಪ್ರಕಟಿಸಿದರು, ಅನೇಕರಿಗೆ ಧೈರ್ಯ ನೀಡಿದರು. ಆತನು ಅನೇಕರನ್ನು ದೇವರ ಬಳಿಗೆ ನಡೆಸಿದರು. ಆತನಿಗೆ ವಾಕ್ಯವು ತಿಳಿದಿತ್ತು, ಆತನಿಗೆ ಮಾತು ಸಹ ಬರುತ್ತಿತ್ತು. ಆತನು ಸೇವೆ ಮಾಡಿದ ದಿನಗಳನ್ನು ಮರೆತು ಹೋದಿರಾ? ನಗಿಸುತ್ತಾರೆ ಎಂದು ಇದೆಯಾ? ಆತನು ಎಲ್ಲಾದರೂ ಡ್ಯಾನ್ಸ್ ಮಾಡುತ್ತಾನೆ ಎಂದು ಇದೆಯಾ? ಕ್ರಿಸ್ಮಸ್ ಎಂದು ಕ್ರಿಸ್ತನ ಜನನವನ್ನು ನೆನಪು ಮಾಡಿಕೊಳ್ಳುವುದಕ್ಕೆ, ಆರಾಧನೆ ಮಾಡುವುದಕ್ಕೆ ಬರುವವರು ಹೀಗೆ ಸಂತ ಕ್ಲಾಸನ್ನು ಕರೆದುಕೊಂಡು ಬಂದು ಯಾಕೆ ಹೀಗೆ ಡ್ಯಾನ್ಸನ್ನು ಮಾಡಿಸುತ್ತೀರಾ? ಇನ್ನು ನಾಲ್ಕನೆಯ ವಿಷಯವೇನೆಂದರೆ, ಈ ಆಧುನಿಕವಾದ ಈಗಿನ ಸಮಾಜ ಸಂತ ಕ್ಲಾಸ್ ಎಂಬುದು ಸಂತ ನಿಕೋಲಸನ ಸಂಪ್ರದಾಯಗಳು ಆತನಿಗೆ ಸಂಬಂಧಿಸಿದವೂ ಅಲ್ಲ. ನಿಜವಾದ ನಿಕೋಲಸ್ಗೆ ಇದಕ್ಕೆ ಸಂಬಂಧವೇ ಇಲ್ಲ. ಹತ್ತೊಂಬತ್ತನೇ ಶತಮಾನದ ಇಪ್ಪತ್ತನೇ ಶತಮಾನದಲ್ಲಿ ಉದ್ದೇಶಪೂರ್ವಕವಾಗಿ ಹೊರಹೊಮ್ಮಿತು. ವ್ಯಾಪಾರ ಮಾರುಕಟ್ಟೆಯ ನಿರ್ಮಿಸಲಾಗಿದೆ. ಕ್ರಿಸ್ಮಸ್ಗೆ ನಿಕೋಲಸ್ಗೆ ಯಾವುದೇ ಸಂಬಂಧವಿಲ್ಲ. ನಿಕೋಲಸ್ಗಾಗಿ ಹಬ್ಬವನ್ನು ಮಾಡಬೇಕು ಎಂದರೆ, ನಿಕೋಲಸ್ ಅವರ ಜ್ಞಾಪಕಾರ್ಥವಾಗಿ ಅವರನ್ನು ನೆನೆಸಿಕೊಂಡು ಹಬ್ಬ ಮಾಡಬೇಕು ಎಂದರೆ ಕ್ರಿಸ್ಮಸ್ಸಿನಂದು ಅಲ್ಲ, ಡಿಸೆಂಬರ್ ಆರನೇ ತಾರೀಕಿನಂದು ನಡೆಸಬೇಕು. ಸೆಂಟ್ ನಿಕೋಲಸ್ ದಿನ ಎಂದು ಅನೇಕ ಚರ್ಚ್ಗಳಲ್ಲಿ ಡಿಸೆಂಬರ್ ಆರನೇ ತಾರೀಕಿನಂದು ಆಚರಿಸುತ್ತಾರೆ. ಆರನೇ ತಾರೀಕಿನಂದು ಮಾಡುವಂತಹುದನ್ನು ಕ್ರಿಸ್ಮಸ್ಗೆ ತೆಗೆದುಕೊಂಡು ಬಂದರು. ಅದನ್ನು ಅರ್ಥ ಮಾಡಿಕೊಳ್ಳಿ. ಆತನ ಮರಣ ದಿನವನ್ನು ಡಿಸೆಂಬರ್ ಆರು, ಅದನ್ನು ಸೆಂಟ್ ನಿಕೋಲಸ್ ದಿನ ಎಂದು ಆಚರಿಸುತ್ತಾರೆ. ಅದು ಬೇರೆ, ಕ್ರಿಸ್ಮಸ್ ಬೇರೆ. ಯುರೋಪ್ ಅಥವಾ ಬೆಲ್ಜಿಯಂ ಪ್ರದೇಶಗಳಲ್ಲಿ ವಾಸಿಸುವಂತಹ ಡಚ್ಚರಿಗೆ ಅದು ಪ್ರಮುಖ ಹಬ್ಬವಾಗಿದೆ. ಡಿಸೆಂಬರ್ ಆರನೇ ತಾರೀಕು ಸಂತ ನಿಕೋಲಸ್ ದಿನವಾಗಿದೆ. ನಿಕೋಲಸ್ ಹೇಗೆ ಸಹಾಯ ಮಾಡುತ್ತಿದ್ದರು, ಸಾಂತ್ವನ ಮಾಡುತ್ತಿದ್ದರು, ಬೆಂಬಲಿಸುತ್ತಿದ್ದರು, ಹಾಗೆ ಪ್ರತಿ ಬಾರಿಯೂ ಸಹಾಯ ಮಾಡುತ್ತಾರೆ ಎಂಬ ನಂಬಿಕೆ ಇಟ್ಟುಕೊಂಡು ಈಗಲೂ ಆಚರಿಸುತ್ತಿದ್ದಾರೆ. ಅದಕ್ಕೆ ಕ್ರಿಸ್ಮಸ್ಗೆ ಸಂಬಂಧವೇ ಇಲ್ಲ. ಹೀಗೆ ನಾವು ತೋರಿಸುತ್ತಿದ್ದರೆ ಮುಂದಿನ ತಲೆಮಾರುಗಳು ಅದನ್ನು ಇನ್ನೂ ಕೆಟ್ಟದಾಗಿ ಅರ್ಥ ಮಾಡಿಕೊಳ್ಳುತ್ತವೆ. ಇನ್ನು ಒಳ್ಳೆಯದು, ಸಹಾಯ, ಭಕ್ತಿ, ವಿಶ್ವಾಸ ಇವು ಯಾವುದೂ ಇರುವುದಿಲ್ಲ. ಸಂತ ಕ್ಲಾಸ್ ಅವರ ಡ್ರೆಸ್ಸನ್ನು ಧರಿಸುವುದು ನಾಲ್ಕನೇ ಶತಮಾನದ ಐತಿಹಾಸಿಕ ವ್ಯಕ್ತಿ. ಆತನು ನಿಜವಾದ ವ್ಯಕ್ತಿ. ಆತನು ಈ ಹತ್ತೊಂಬತ್ತನೇ ಮತ್ತು ಇಪ್ಪತ್ತನೇ ಶತಮಾನಗಳಲ್ಲಿ ಆತನನ್ನು ಬದಲಾಯಿಸಿ ಮಾರಾಟಕ್ಕಾಗಿ ಬಳಸಿದರು. ಹತ್ತೊಂಬತ್ತನೇ ಶತಮಾನದಲ್ಲಿ ನಿಕೋಲಸ್ ಅನ್ನು ವಾಣಿಜ್ಯಕ್ಕಾಗಿ ಬಳಸಿದರು. ಅಂಗಡಿಗಳು ಅದನ್ನು ಕಾರ್ಟೂನ್ನಂತಹ ಆಟಿಕೆಯಂತೆ ಬಳಸಿದ್ದಾರೆ. ಆತನನ್ನು ಜೋಕರ್ ಆಗಿ ಪರಿವರ್ತಿಸಿದರು. ಆತನು ಮಾಡಿದ ಸೇವೆ ಇಲ್ಲ, ಆತನು ಮಾಡಿದ ಔದಾರ್ಯವು, ಆತನು ಮಾಡಿದ ನ್ಯಾಯ, ಆತನು ಮಾಡಿದ ಸಹಾಯ ಮತ್ತು ಒಳ್ಳೆಯದನ್ನೆಲ್ಲ ಬಚ್ಚಿಟ್ಟು ಬಿಟ್ಟರು. ಬಾಧೆ ಪಡುವವರಿಗೆ, ದುರ್ಬಲರಿಗೆ, ಅಮಾಯಕರಿಗೆ, ಅನೇಕರಿಗೆ, ಕಷ್ಟದಲ್ಲಿರುವವರಿಗೆ ದಯೆ ತೋರಿಸಿ ಸಹಾಯ ಮಾಡುವಂತಹ ವ್ಯಕ್ತಿಯನ್ನು ಮಕ್ಕಳಿಗೆ ಹಾಸ್ಯ ಮಾಡುವಂತಹ ವ್ಯಕ್ತಿಯಾಗಿ ತೋರಿಸುತ್ತಿದ್ದೀರಾ? ರಹಸ್ಯವಾಗಿ ಸಹಾಯವನ್ನು ಮಾಡುವಂಥ ವ್ಯಕ್ತಿ ಸೈಂಟ್ ನಿಕೋಲಸ್. ಡಿಸೆಂಬರ್ ಆರನೇ ತಾರೀಕಿನಂದು ಅವರ ಮರಣವನ್ನು ಜ್ಞಾಪಿಸಿಕೊಳ್ಳದೆ ಕ್ರಿಸ್ತನ ಜನನಕ್ಕೆ ಆತನನ್ನು ತೆಗೆದುಕೊಂಡು ಬಂದರು. ಬಡವರು, ಪೀಡಿತರು, ವಿಧವೆಯರು, ಅನಾಥರು, ಕೈದಿಗಳು, ಈ ರೀತಿ ಖಂಡಿಸಲ್ಪಟ್ಟವರೆಲ್ಲರೂ ಉಡುಗೊರೆಗಳನ್ನು ಪಡೆದುಕೊಳ್ಳುತ್ತಿದ್ದರು. ಆದರೆ ಈಗ ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಇಂದು ಎಲ್ಲ ಮಕ್ಕಳಿಗೆ ಅದು ಅಗತ್ಯವಿದೆಯೋ ಇಲ್ಲವೋ, ಮಕ್ಕಳನ್ನು ನಗಿಸುವ ಜೋಕರಾಗಿ, ಆಟಿಕೆಯಾಗಿ, ಉಡುಗೊರೆ ಕೊಡುವಂತಹ ಮತ್ತು ಚಾಕ್ಲೇಟ್ ಕೊಡುವಂತಹ ವ್ಯಕ್ತಿಯನ್ನಾಗಿ ಬದಲಾಯಿಸಿದರು. ಒಬ್ಬ ದೇವ ಸೇವಕ, ನಂಬಿಕೆಯುಳ್ಳ ಆಧ್ಯಾತ್ಮಿಕ ವ್ಯಕ್ತಿ, ಸಹಾಯಕ, ನಂಬಿಕೆಯ ರಕ್ಷಕ, ಆಡಳಿತಗಾರನು, ಒಬ್ಬ ಬಿಷಪ್ ಅವರನ್ನು ಹಿಡಿದುಕೊಂಡು ಫ್ಯಾಂಟಸಿ ವ್ಯಕ್ತಿಯಾಗಿ, ಮಾರ್ಕೆಟ್ ಆಗಿ ಬದಲಾಯಿಸಿದ್ದಾರೆ. ತುಂಬ ಮಕ್ಕಳು, ಐದರಿಂದ ಎಂಟು ವರ್ಷದ ಮಕ್ಕಳು ಸಂತ ಕ್ಲಾಸ್ ಎಂದರೆ ತುಂಬ ಇಷ್ಟಪಡುತ್ತಾರೆ. ಆದರೆ ಅದು ಒಂದು ಸುಳ್ಳು ಎಂದು ತಿಳಿದರೆ, ತಂದೆ ತಾಯಿಗಳು ಉದ್ದೇಶಪೂರ್ವಕವಾಗಿಯೇ ಸುಳ್ಳು ಹೇಳುತ್ತಿದ್ದಾರೆ ಎಂದು ತಿಳಿದುಕೊಂಡಾಗ ನಿಜವಾಗಲೂ ದುಃಖ ಉಂಟಾಗುತ್ತದೆ. ಅವರು ಸಹ ಕಲ್ಪನೆ ಕಥೆಗಳಾಗಿ ಊಹಿಸಿಕೊಳ್ಳುತ್ತಾರೆ. ಸಂತ ಕ್ಲಾಸ್ ಅವರ ಬಗ್ಗೆ ನಾವು ಮಾಡುತ್ತಿರುವುದು ನಿಜವಲ್ಲ ಎಂದು ತಿಳಿದಾಗ ವಿರೋಧವಾಗಿ ಬದಲಾಗುವಂತಹ ಸಮಯ ಬರಬಹುದು. ದೇವರ ಕುರಿತು, ಬೈಬಲ್ ಕುರಿತು ಅದರಲ್ಲೂ ಸಹ ತಪ್ಪಿ ಹೋಗುತ್ತಾರೆ. ಅಷ್ಟೇ ಅಲ್ಲ, ಅವರು ತಿಳಿದುಕೊಳ್ಳುವವರೆಗೂ ಹೀಗೆ ಹಾಸ್ಯಗಳನ್ನು ಮಾಡಿಕೊಂಡು ಬದಲಾಗುತ್ತಿದ್ದಾರೆ. ಕಾಟನ್ ಹಾಗೆ ಪರಿಗಣಿಸುತ್ತಾರೆ. ಈಗಾಗಲೇ ಮಕ್ಕಳು, ಯವನಸ್ಥರು ಇವರೆಲ್ಲರಿಗೂ ಸಂತ ಕ್ಲಾಸ್ ಅವರ ಮೇಲೆ ಅಭಿಪ್ರಾಯವೇನು? ದೊಡ್ಡವರಿಗೂ ಈತನು ಯಾರೆಂದು ತಿಳಿದಿಲ್ಲ. ಅಂತಹ ಒಳ್ಳೆಯ ಸೇವಕನಾದ ನಿಕೋಲಸ್ ಅವರನ್ನು ಸಂತ ಕ್ಲಾಸ್ ಆಗಿ ಬದಲಾಯಿಸಿದ್ದಾರೆ. ಇವೆಲ್ಲವೂ ಸಹ ಸರಿಪಡಿಸುವುದು ತುಂಬ ಕಷ್ಟ, ಯಾಕೆಂದರೆ ಅವುಗಳಲ್ಲಿ ಹೆಚ್ಚಿನವು ಈಗಾಗಲೇ ಬೇರೂರಿವೆ. ಆದರೆ ಕ್ರೈಸ್ತರ ಕುಟುಂಬಗಳಲ್ಲಿ, ಆತ್ಮೀಯ ವಿಶ್ವಾಸಿಗಳು ಆಗಲಿ, ಚರ್ಚ್ಗಳಲ್ಲಾಗಲಿ, ನಾವು ಇಂದಿನಿಂದ ಅದನ್ನು ನಿಯಂತ್ರಿಸಿದರೆ ಮುಂದಿನ ಪೀಳಿಗೆಗೆ ಸಹಾಯವಾಗುತ್ತದೆ. ಮುಂದಿನ ಪೀಳಿಗೆ, ಇಂದಿನ ಯೌವನಸ್ಥರಿಗೆ, ಮಕ್ಕಳಿಂದಲೂ ಸಹ ಅದು ಸರಿಯಾದ ಮಾರ್ಗದಲ್ಲಿ ಹೋಗುವುದಕ್ಕೆ ಸಹಾಯವಾಗುತ್ತದೆ.
ಮೊದಲನೆಯದಾಗಿ ನಿಜವಾದ ಸಂತ ನಿಕೋಲಸ್ ಬಗ್ಗೆ ಕಲಿಸಬೇಕು. ಮಕ್ಕಳಿಗೆ ನಿಜವಾದ ಇತಿಹಾಸವನ್ನು ಕಲಿಸಬೇಕು. ನಿಜವಾದ ದಾನ ಎಂದರೇನು ಮತ್ತು ನ್ಯಾಯ ಎಂದರೇನು, ಎಂಥವರಿಗೆ ಮಾಡುತ್ತಿದ್ದರು, ಹೇಗೆ ನಂಬುತ್ತಿದ್ದರು, ಹೀಗೆ ಮೋಸವಿಲ್ಲದೆ ಕ್ರೈಸ್ತರ ಜೀವಿತದ ವಿಧಾನಕ್ಕೋಸ್ಕರ ಒಂದು ನಿಜವಾದ ಉದಾಹರಣೆಯನ್ನು ತೆಗೆದುಕೊಂಡು ಭಕ್ತರನ್ನು ಹೇಗೆ ತೋರಿಸಬೇಕು ಹಾಗೆ ತೋರಿಸುವ ಮೂಲಕ ಅವರು ಸತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನು ಸಂತ ಕ್ಲಾಸ್ ನೀಡಲಾದ ಉಡುಗೊರೆಗಳ ಬಗ್ಗೆ ಹೇಳುವುದಾದರೆ, ಅವಶ್ಯಕತೆ ಇರುವವರಿಗೆ ಮತ್ತು ಕಷ್ಟದಲ್ಲಿ ಇರುವವರಿಗೆ ದಾನ ಧರ್ಮ ಮಾಡುತ್ತಿದ್ದರು ಎಂದು ಅವರ ಮಾರ್ಗವನ್ನು ಕಲಿಸಬೇಕು. ವಾಣಿಜ್ಯ ಯಾವಾಗ ಮಾರುಕಟ್ಟೆ ಆರಂಭವಾದಾಗಿನಿಂದ ಇದು ಹೀಗೆಯೇ ಇದೆ. ಅದು ಒಂದು ವ್ಯವಹಾರವಾಗಿ ಮಾರ್ಪಟ್ಟಿದೆ. ಸಂತ ನಿಕೋಲಸ್ ಅವರ ಉಡುಪುಗಳು, ಸಂತ ಕ್ಲಾಸ್ ಟೊಪ್ಪಿಗಳು. ವಾಣಿಜ್ಯ ವಿವಿಧ ರೀತಿಯಲ್ಲಿ ಹೆಚ್ಚುತ್ತಿದೆ. ನಾವು ಇವುಗಳನ್ನು ಸಹ ನಿಯಂತ್ರಿಸಬೇಕಾಗಿದೆ. ನಮ್ಮ ಕುಟುಂಬಗಳಲ್ಲಿಯೂ ಇರಬೇಕು. ಹೀಗೆ ಸಂತ ಕ್ಲಾಸನ್ನು ನಿಜವಾದ ನಿಕೋಲಸ್ ಎಂದು ನೆನಪಿಸಿಕೊಳ್ಳುವಂತೆ ತೋರಿಸಿದಾಗ, ಹೇಳುತ್ತಿದ್ದಾಗ ಮಾತ್ರವೇ ಇವುಗಳಿಂದ ತಪ್ಪಿಸಿಕೊಳ್ಳಬಹುದು. ನೈತಿಕವಾಗಿ ನೋಡಿದರೆ ಸಂತ ಕ್ಲಾಸ್ ಕುರಿತು ಕಲ್ಪಿತ ಕಥೆಗಳು ಕೆಲವೊಮ್ಮೆ ಕ್ರಿಸ್ತನ ಸುವಾರ್ತೆಗೆ ವಿರೋಧವಾದ ನೈತಿಕ ಮೌಲ್ಯಗಳನ್ನು ತೋರಿಸುತ್ತವೆ. ಈ ಕಲ್ಪನೆಗಳ ಹಿಂದೆ ಹೋಗುವುದರಿಂದ ಸತ್ಯ ಸಂಬಂಧವಾದ ದೇವರ ಬೋಧನೆಗಳು ಮರೆತು ಹೋಗುತ್ತಿವೆ. ಆಚರಣೆಯ ಹೆಸರಿನಲ್ಲಿ ಸಂತ ಕ್ಲಾಸ್ ಅವರನ್ನು ಕ್ರಿಸ್ಮಸ್ನ ಕೇಂದ್ರ ಬಿಂದುಗೊಳಿಸಿದಾಗ ಕ್ರಿಸ್ಮಸ್ನ ನಿಜವಾದ ಅರ್ಥವಾದ ಯೇಸು ಕ್ರಿಸ್ತನನ್ನು ಮರೆತು ಬಿಡುವಂತಹ ದೊಡ್ಡ ಆಚರಣೆಯಾಗಿ ಅದು ಬದಲಾಗುವ ಅಪಾಯ ಇದೆ. ಹೀಗೆ ಮಾರ್ಕೆಟ್ ಮಾಡಲ್ಪಟ್ಟ ಫ್ಯಾಂಟಸಿ ವ್ಯಕ್ತಿಯನ್ನು ಉಪಯೋಗಿಸಿಕೊಳ್ಳದೆ ಕಾರ್ಯಕ್ರಮಗಳಲ್ಲಿ ಹತ್ತು ನಿಮಿಷ ಬಂದು ಹೋಗುವಂತಹ ವ್ಯಕ್ತಿಯನ್ನಾಗಿ, ಡ್ಯಾನ್ಸ್ ಮಾಡುವಂತಹ ವ್ಯಕ್ತಿಯನ್ನಾಗಿ, ಹಾಸ್ಯ ಮಾಡುವಂತಹ ವ್ಯಕ್ತಿಯನ್ನಾಗಿ ನೋಡಿಸಬೇಡಿರಿ. ನಿಜವಾದ ಕ್ರಿಸ್ಮಸ್ನಲ್ಲಿ ಸಂತ ಕ್ಲಾಸ್ ಅವಶ್ಯಕತೆಯೇ ಇಲ್ಲ. ಕ್ರಿಸ್ತನನ್ನು ಕೇಂದ್ರ ಬಿಂದುವಾಗಿಟ್ಟುಕೊಂಡು ಕ್ರಿಸ್ತನ ಸುವಾರ್ತೆಯನ್ನು ಪ್ರಕಟಿಸದೆ, ಕ್ರಿಸ್ತನಲ್ಲಿ ಆನಂದಿಸದೆ, ಕ್ರಿಸ್ತನನ್ನು ಆರಾಧಿಸದೆ ಇಂತಹ ಕೆಲಸಕ್ಕೆ ಬಾರದ ಕೆಲಸಗಳಿಂದ ಏನು ನಡೆಯುತ್ತದೆ? ಏನು ಮಾಡಬಲ್ಲಿರಿ? ಸಂತ ಕ್ಲಾಸ್ ಬಂದರೂ ಹೋದರೂ ಆತನ ವ್ಯಕ್ತಿತ್ವದ ಬಗ್ಗೆ ಕುರಿತು ಹೇಳುವವರು ಒಬ್ಬರೂ ಇಲ್ಲ. ಆತನ ವ್ಯಕ್ತಿತ್ವವನ್ನು ಹೇಳುವುದನ್ನು ಮರೆತು ಹೀಗೆ ಕಾರ್ಟನ್ ಆಗಿ ತೋರಿಸಿಕೊಂಡೇ ನಡೆಸುತ್ತಿದ್ದಾರೆ. ಮಕ್ಕಳೆಲ್ಲರಿಗೂ ಅದೇ ಆನಂದವೆನಿಸುತ್ತದೆ. ಅದನ್ನೇ ಎಡಿಟ್ ಮಾಡಿ ತೋರಿಸುತ್ತಿದ್ದಾರೆ, ಅದನ್ನೇ ಅಭ್ಯಾಸ ಮಾಡಿಕೊಳ್ಳುತ್ತಿದ್ದಾರೆ. ಈ ವಿಷಯ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗಿದೆ ಎಂದು ನಾನು ಅಂದುಕೊಳ್ಳುತ್ತಿದ್ದೇನೆ. ಇದು ಸಂತ ಕ್ಲಾಸ್ ಅವರ ಕುರಿತು ನಿಕೋಲಸ್ ವ್ಯಕ್ತಿತ್ವವನ್ನು ಆಗಿನಿಂದ ಈಗಿನವರೆಗೂ ಅದನ್ನು ಹೇಗೆ ತಪ್ಪಾಗಿ ಬದಲಾಯಿಸಿದರು ಎಂದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಅನೇಕರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ಸರ್ವಶಕ್ತ ದೇವರ ಮಹಾಕೃಪೆಯು ನಿಮ್ಮೆಲ್ಲರೊಂದಿಗೆ ಸದಾ ಇದ್ದು ನಿಮ್ಮನ್ನು ಕಾಪಾಡಿ, ನಡೆಸಿ, ಬಲಪಡಿಸಲಿ. ಆಮೇನ್.